ಹೇಳಕ್ಕಲ್ರಿ ಈಗ.
<laughs> ಇರ್ಲಿ, ನಿಮ್ಮ ಭಜನೆ ಹೀಗುಂಟು.
ಹಾಂ ಹಾಂ ಹಾಂ,
ಈ ದಿವಸ ನೀವು ಊಟ ಮಾಡುವುದಿಲ್ಲ, ನಾಳೆ ದಿವಸ ಊಟ ಮಾಡ್ತೀರಾ.
ಇಲ್ರಿ ಇಲ್ರಿ, ಊಟ ಮಾಡ್ತೀವಿ. ಹಾಂ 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 ಹಾಂ,
ಬರ್ತೇನೆ, ನಿಮ್ಮ ಊರಿಗೆ ಬರ್ತೇನೆ, ಬರ್ತೇನೆ.
ನೀವು ಬರ್ಬೇಕು, ನೀವು ಬರ್ರಿ ಒಂದು ದಿವಸ ನಮ್ಮ ಮೂರ್ತಿ ಯಾವಾಗ ಬರ್ಬೇಕು ನೀವು.
ಹಾ,
ಹಾಂ, ಬಾಯ್ ಬಾಯ್ ಬಾಯ್. ಬರ್ಬೇಕಾ ನೀವು? ನೀವು ಬರ್ಬೇಕು. ಹಾ, ನೀವು ಬರ್ಬೇಕು.
ಬಂದೇ ಬರುತ್ತೇನೆ.
ಹಾ, ಬನ್ನಿ. ಹಾ
ಇದೆ, ತೆಗೆದುಕೊಂಡು ಹೋಗು, ನಮ್ಮ ಭಾಂಡಾರಕ್ಕೆ ಒಪ್ಪಿಸು. ಹೋಗು, ಬರ್ತೇನೆ.
ನೀವು ಬರ್ಬೇಕು ನೀವು. ಹಾ ಹಾ ಹಾ, ಬಾಯ್ ಬಾಯ್ ಬಾಯ್. ನಿಮ್ಮ ಬಾಯ್ ನೋಡಿ ನಂಗೆ ಸತ್ತ ಶಿವನ್ ಮುಖ ನೋಡ್ದಂಗೆ ಆಗ್ತೈತಿ ಮಾತ್ರ. ಹಂಗಲ್ರಿ ಅಪ್ಪ, ಅಡ್ಡಿಲ್ಲ, ನಂಗೆ ಜೀವಂತಿದ್ದೆ ಆ ಶಿವನ ನಾನು ನೋಡ್ಲಿಲ್ಲ.
ಹೋಗ
ವಾ ಅಡ್ಡಿಲ್ರಿ,
ಹೋಗ, ಇದು ಜೀವಂತ ಸಿಂಹ, ನೆನಪಿರಲಿ.
ಶಿವ ಅಲ್ಲೇನ್ರಿ?
ಹಾ, ಬರ್ತೇನೆ.
ಬರ್ಬೇಕು ನೀವು. ಹಾ, ಬರ್ಬೇಕು ನೀವು,
ಬೇಡ, ಏನ್ ಜೋರಾಗುವುದು ನೀನು?
ಬರ್ಬೇಕು ನೀವು. ಹಾ, ಜೋರಲ್ರಿ, ಬರ್ಬೇಕು. ಹಾ, ಬನ್ನಿ.
ಬರ್ತೇನೆ.
ಹಾ, ವಾ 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 ವಾ
ಸಾಮಾನ್ಯ ಎಷ್ಟು ವರುಷಗಳ ಹಿಂದೆ ಮಗು ಸಿಕ್ಕಿದ್ದು?
ಮಗು ಸಿಕ್ಕಿದ್ದು
ಯಾವಾಗ?
ಸುಮಾರು 10-15 ವರ್ಷದ ಹಿಂದಾಗಡೆ ಸಿಕ್ಕಿದ್ದು.
15-16.
ವರ್ಷದ ಹಿಂದೆ.
ಹೌದು, ಆಯ್ತು.
ಹೋಗು ಹೋಗು.
ಮಗು ಸಿಕ್ಕಿದಂತಹ ಸ್ಥಳ ಯಾವುದು ಒಂದೇ?
ಚಂದನಾವತಿ, ಕುಂತಳ ಗಡಿ ಪ್ರದೇಶ.
ಚಂದನಾವತಿ, ಕುಂತಳ ಗಡಿ ಪ್ರದೇಶ.
ಕುಂತಳ. ನಾಳೆ ನಾಳೆ ನಿಮ್ಗೆ ಸ್ವರ ಬೇಕು, ನೀವು ಹೋಗ್ಬೇಡಿ.
ಹೋಗು ಹೋಗು.
ಆಯ್ತು.
ಇದು ಮಗುವಿನ ಕಾಲ ಬೆರಳನ್ನ
ಕತ್ತರಿಸಿದ್ದಾರೆ.
ಯಾವ ಕಾಲ ಅದು?
ನಿಮ್ಮ ಎಡಗಾಲ ಯಾವ್ದು ಈ ವರ್ಷ?
ಯಾವ ವರ್ಷವೂ ನಮ್ಮ ಎಡಗಾಲಿದೆ ಅದನ್ನ ಕರ್ಮ ತೀರ್ಲಿಕ್ಕೆ.
ಹಾಗಾದ್ರೆ ಎಡಗಾಲ ಬೆರಳು ಒಂದು ಕತ್ತರಿಸ್ಯಾರೆ.
ನೀ ಹೋಗಿ ಸಾಯಿ, ಹೋಗು, ಬರ್ತೇನೆ.
ಅಡ್ಡಿಲ್ಲ, ಬರ್ಬೇಕು. ಬನ್ನಿ.
ಬರ್ಬೇಕು. ಹಾ,
ಮಗ ಒಳ್ಳ
ವಾ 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 ವಾ.
ಏನ ಯಾರು ಕೂಗಿದ್ದು?
ಏನ್ರಿ
ನಿನ್ನನ್ನು ಯಾರು ಕರೆದವರು?
ನೀವು ಕರೀಲಿಲ್ಲೇನು?
ನಾನು ಕರೀಲಿಲ್ಲ.
ಹೋಗ್ ಸಾಯಿ, ಹೋಗ್ ಸಾಯಿ.
ಹಂಗಲ್ರಿ ಅಪ್ಪ, ನೀವು ಕರ್ದೀನಿ ಅಂತ ನಾನು ಬಂದದ್ದಲ್ರಿ.
ಮತ್ತೆ ಮತ್ತೆ
ಮತ್ತೆ ಕರ್ದ್ರ ನಾನು ಹೆಂಗ ಬರ್ಬೇಕು?
ಹ ಓ,
ಒಂದ್ಸರಿ ಯೋಚನೆ ಮಾಡ್ಕೊಂಡು ಹೋಗುವ ಅಂತ ಬಂದೀನಿ.
ಅದೊಂದು ಅಭ್ಯಾಸ ಬೇಡ.